ಮೊಳಕಾಲ್ಮೂರು ತಾಲೂಕಿನ ಮೊಗಲಹಳ್ಳಿ ಈಶ್ವರ ದೇವಸ್ಥಾನದಲ್ಲಿ ಅಯೋಧ್ಯೆ ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಪ್ರಯುಕ್ತ ವಿಶೇಷ ಪೂಜೆ ನಡೆಯಿತು. ಊರಿನ ಹಿರಿಯರು, ಕಿರಿಯರು, ಮಹಿಳೆಯರು ಎಲ್ಲರೂ ಸೇರಿ ಊರಿನ ಎಲ್ಲ ದೇವಸ್ಥಾನಗಳಿಗೆ ತೆರಳಿ ವಿಶೇಷ ಪೂಜೆಯನ್ನು ಸಲ್ಲಿಸುವ ಮೂಲಕ ಬಹಳ ವಿಜೃಂಭಣೆಯಿಂದ ಶ್ರೀರಾಮ ಸ್ತುತಿ ಸ್ತೋತ್ರಗಳನ್ನು ಮಾಡಿದರು. ಈ ಸಂದರ್ಭದಲ್ಲಿ ಊರಿನ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು.
ತಕ್ಕೊಂಡು ಪಯಣಪ್ಪ ನಿನ್ನೆ ಹೋತ್ರ.
ಪ್ಲೇಟು ನಿಧಾನ ಕೊಡ್ರಿ. ಪ್ಲೇಟು ಜಾಸ್ತಿ ಕೊಟ್ಟರೆ ಎಲ್ಲ ಹೂವು ಆಗುತ್ತೆ. ಪ್ಲೇಟ್ಗಳು ನಿಧಾನ ಕೊಡ್ತಾ ಇರ್ರಿ. ಪ್ಲೇಟ್ಗಳು ನಿಧಾನ ಕೊಡ್ತಾ ಇರ್ರಿ.
ಜೋರ ಸಪಂಡ್.
ಜೈ ಶ್ರೀರಾಮ್. ಇವತ್ತು ಬೆಳಿಗ್ಗೆ 6 ಗಂಟೆಗೆ ಬಂದು ಎಲ್ಲರೂ ಸೇರಿ ಇಲ್ಲಿ ಊಟ ಪ್ರಸಾದ ಮಾಡಲಿಕ್ಕೆಲ್ಲ ವ್ಯವಸ್ಥೆ ಮಾಡಿ, ಮತ್ತು ಮೊದಲನೇದಾಗಿ ಆಂಜನೇಯ ದೇವಸ್ಥಾನಕ್ಕೆ ಹೋದ್ವಿ. ಆಂಜನೇಯ ದೇವಸ್ಥಾನದಲ್ಲಿ ಪೂಜೆಯನ್ನು ಅದ್ಧೂರಾಗಿ ಮಾಡಿ, ಅಲ್ಲಿಂದ ಮತ್ತೆ ವೀರಭದ್ರ ಸ್ವಾಮಿ ಗುಡಿಗೆ ಹೋದ್ವಿ. ಅಲ್ಲಿ ಪೂಜೆಯನ್ನು ನೆರವೇರಿಸಿ, ಅಲ್ಲಿಂದ ಮತ್ತೆ ಗಾದ್ರಪಾಲಾಯಕ ದೇವಸ್ಥಾನಕ್ಕೆ ಹೋದ್ವಿ. ಎಲ್ಲರೂ ತಂಡ ತಂಡೋಪವಾಗಿ ಅಲ್ಲಿ ಪೂಜೆಯನ್ನು ನೆರವೇರಿಸಿ, ಮತ್ತು ಮಾರಮ್ಮಜ್ಜಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಪೂಜೆಯನ್ನು ನೆರವೇರಿಸಿ, ಮತ್ತು ಕೊಲ್ಲರಮ್ಮನ ಗುಡಿಗೆ ಹೋದ್ವಿ. ಅಲ್ಲಿನೂ ಪೂಜೆಯನ್ನು ನೆರವೇರಿಸಿ, ಮತ್ತು ಅಲ್ಲಿಂದ ದುರ್ಗಮ್ಮನ ಗುಡಿಗೆ ಹೋಗಿ ಪೂಜೆಯನ್ನು ನೆರವೇರಿಸಿ, ಮತ್ತು ನಮ್ಮ ನಮ್ಮ ಊರಿನ ಈಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ಮುಕ್ತಾಯ ಮಾಡಿ ಪ್ರಸಾದ ನೈವೇದ್ಯವನ್ನು ಎಲ್ಲರಿಗೂ ವಿತರಣೆ ಮಾಡ್ತಾಯಿದ್ದೀವಿ ಇವತ್ತಿನ ದಿನ.
ಶ್ರೀರಾಮ್. ಇಂದು ಮೊಗಲಹಳ್ಳಿಯಲ್ಲಿ ಈಶ್ವರನ ದೇವಾಲಯದಲ್ಲಿ ವಿಶೇಷವಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವಂಥ ದೃಷ್ಟಿಯಲ್ಲಿ ನಮ್ಮೆಲ್ಲರಿಗೂ ತುಂಬ ಸಂತೋಷ ತಂದಿದೆ. ಸುಮಾರು 500 ವರ್ಷಗಳ ಹಿಂದೆ ಈ ರಾಮ ಮಂದಿರವನ್ನು ಹಿಂದೆ ಧ್ವಂಸ ಮಾಡಿ ಅಲ್ಲಿ ಬಾಬರ್ ಮಸೀದಿ ನಿರ್ಮಾಣ ಆಗಿ ನಮ್ಮ ಇಡೀ ಭಾರತೀಯರ ಎಲ್ಲ ಹಿಂದೂಗಳ ಪವಿತ್ರ ಸ್ಥಾನವಾಗಿರ್ತಕ್ಕಂಥ ಶ್ರೀರಾಮನ ಮಂದಿರವ ಇದಾಗಿರ್ತಕ್ಕಂಥದ್ದು ತುಂಬ ನೋವಿನ ಸಂಗತಿಯಾಗಿತ್ತು. ಸತತ ಇಡೀ ಎಲ್ಲ ಹಿಂದೂಗಳ ಹೋರಾಟ, ಸಾಧು ಸಂತರ ಹೋರಾಟ, ಕೊನೆಗೆ ಈ ದೇಶದ ಉಚ್ಚ ನ್ಯಾಯಾಲಯದ ಸುಪ್ರೀಂ ಕೋರ್ಟ್ ಕೊಟ್ಟಿರುವ ತೀರ್ಪಿನ ಮೇರೆಗೆ ಅದು ಹಿಂದೂಗಳ ಪವಿತ್ರ ತಾಣ, ಈ ಶ್ರೀರಾಮನ ಮಂದಿರ ಮೂಲ ನೆಲೆ ಅಂತಕ್ಕಂಥದ್ದನ್ನು ಸಿಕ್ಕಿದ್ರಿಂದ ಆ ಒಂದು ನ್ಯಾಯಾಲಯದ ತೀರ್ಪಿನ ಪ್ರಕಾರ ಇಡೀ ದೇಶದ ಎಲ್ಲ ಧಾರ್ಮಿಕ ಹಿತಚಿಂತಕರು ಮತ್ತು ಭಕ್ತರ ದೇಣಿಗೆಯ ಮೂಲಕ ಇವತ್ತು ಪವಿತ್ರವಾಗಿರುವಂತಹ ನಮ್ಮ ಶ್ರೀರಾಮನ ಮಂದಿರದಲ್ಲಿ ರಾಮನ ಪ್ರತಿಮೆ ಪ್ರತಿಷ್ಠಾಪನೆಯಾಗ್ತಾ ಇದೆ. ಅದೆಲ್ಲವೂ ಎಲ್ಲರಿಗೂ ಸಂತೋಷ ತರುವಂಥ ಸಂಗತಿಯಾಗಿರೋದ್ರಿಂದ ಇಡೀ ದೇಶಾದ್ಯಂತ ಇವತ್ತೆಲ್ಲ ಹಿಂದೂಗಳು ತುಂಬ ಸಂತೋಷ ಸಡಗರದಿಂದ ಈ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದಾರೆ. ಹಾಗೆ ನಮ್ಮೂರಲ್ಲೂ ಸಹ ನಾವು ನಮ್ಮೂರಿನ ಎಲ್ಲ ಭಕ್ತರು ಸಹ ಸೇರಿ ಇವತ್ತು ನಿನ್ನೆಯಿಂದಲೂ ಸಹ ವಿಶೇಷವಾದಂಥ ಒಂದು ಪೂಜೆಗಳನ್ನು ಅಂದ್ಕೊಂಡು ಊರಲ್ಲಿರ್ತಕ್ಕಂಥ 5 ದೇವಸ್ಥಾನಗಳಲ್ಲಿ, ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ವೀರಭದ್ರ ಸ್ವಾಮಿ ದೇವಸ್ಥಾನ ಮತ್ತು ಕೋಲಾರಮ್ಮ ದೇವಸ್ಥಾನ, ದುರ್ಗಾಂಬಿಕೆ ದೇವಸ್ಥಾನ ಮತ್ತು ಮಾರಿ ಮಹೇಶ್ವರಿ ಗುಡಿ, ಹೀಗೆ ಎಲ್ಲ ದೇವಾಲಯಗಳಲ್ಲೂ ಸಹ ವಿಶೇಷವಾಗಿ ಪೂಜೆಯನ್ನು ಹಮ್ಮಿಕೊಂಡಿದ್ದು, ಎಲ್ಲ ಭಕ್ತಾದಿಗಳು ಸಹ ಒಟ್ಟಾಗಿ ಆ ದೇವಸ್ಥಾನಕ್ಕೆ ಹೋಗಿ ಆ ದೇವಿಯರ ದರ್ಶನ ಮತ್ತು ದೇವತೆಗಳ ದರ್ಶನವನ್ನು ಮಾಡ್ತಾ ಸಂತೋಷದಿಂದ ಆ ಒಂದು ಪೂಜೆಯನ್ನು ಸಲ್ಲಿಸಿ, ಈಗ ಶಿವಾಲಯದಲ್ಲೂ ಸಹ ಈ ಒಂದು ವಿಶೇಷವಾದಂಥ ಬೆಳಗಿನಿಂದ ಅಭಿಷೇಕಗಳನ್ನು ಮಾಡಿ ಎಲ್ಲ ಪೂಜೆಗಳನ್ನು ಮುಗಿಸಿ ನಂತರ ಈಗ ಈ ಎಲ್ಲ ಭಕ್ತಾದಿಗಳು ಸಹ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಈ ನಮ್ಮೆಲ್ಲರಿಗೂ ಸಂತೋಷದ ಸಂಗತಿಯಾಗಿರೋದ್ರಿಂದ ಎಲ್ರಿಗೂ ಸಿಹಿ ಹಂಚುವಂಥ ಒಂದು ಕೆಲಸವನ್ನು ಇವತ್ತು ನಾವು ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ತಾಯಂದಿರು ಸಹ ಭಾಗವಹಿಸಿದ್ದಾರೆ ಮತ್ತು ಇಡೀ ಊರಿನ ಎಲ್ಲ ಭಕ್ತಾದಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈಗಾಗಲೇ ಪೂಜೆಗಳನ್ನು ಮುಗಿಸಿ ಈಗ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಈಗ ಚಾಲನೆಯನ್ನು ಕೊಟ್ಟಿದ್ದೇವೆ ಈಗ.